ಕೈಯ ಕೈಯ್ಯಾ ಕಚ್ಚಾಸುಡಾ ಬುಸುಡಾ ಕಟ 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 ಆಬ್ರ ಕಡಾಬ್ರ ಓಂ ರೀಂ ರೀಂ ಕ್ರೀಂ. ಯಾರು ನೀನು? ಇಲ್ಲಿಗೆ ಏಕೆ ಬಂದೆ? ಸ್ವಾಮಿ, ನೀವೇ ನನ್ನನ್ನು ಕಾಪಾಡಬೇಕು, ನನ್ನ ಜೀವನಕ್ಕೆ ಮುಕ್ತಿ ಕೊಡಬೇಕು. ಅಂಥದ್ದೇನಾಯ್ತು ನಿನ್ನ ಜೀವನದಲ್ಲಿ? ಜೀವನದಲ್ಲಿ ಏನೇನಾಗಬಾರ್ದು ಎಲ್ಲ ಆಗೋಗಿದೆ ಸ್ವಾಮಿ. ಚಿಕ್ಕ ವಯಸ್ಸಲ್ಲಿ ಅ ಆ ಇ ಈ ಕಲಿ ಅಂತ ಅಂಗನವಾಡಿಗೆ ಸೇರಿಸಿದ್ರು. ನಾನು ತಂಬಿಟ್ಟು ತಿನ್ಕಂಡೆ ಅಂಗನವಾಡಿ ಕಳೆದ್ಬಿಟ್ಟೆ. ಅದಾದಮೇಲೆ ಸ್ಕೂಲಿಗೆ ಸೇರಿಸಿದ್ರು ಪಾಠ ಕಲೀಲಿ ಅಂತ. ಮೇಷ್ಟ್ರು ಪಾಠ ಮಾಡ್ತಿದ್ದಂಗೆ ಲಾಸ್ಟ್ ಬೆಂಚಿಗೆ ಹೋಗಿ ನಿದ್ದೆ ಮಾಡ್ತಿದ್ದೆ. 10th ಡುಮ್ಕಿ ಹೊಡೆದೆ. ಆಮೇಲೆ ಹಂಗೋ ಹಿಂಗೋ ಹೆಂಗೋ ಕಾಲೇಜ್ ಸೇರ್ಕೊಂಡೆ. ನಿಲ್ಸಲ್ಲೇ. ಆ ಆ, ಇಲ್ಲೊಂದು ಸಮಸ್ಯೆ ಇದೆ. ಎಕ್ಸಾಮಿಗೆ ಪಾಸಾದೆ. <laughs> ಇನ್ನೆಂಗ್ ಸ್ವಾಮಿ, ಕಾಪಿ ಹೊಡೆದು ಪಾಸಾದೆ ಸ್ವಾಮಿ. ಕಟ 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 ಕಟ. ಅದಾದ್ಮೇಲೆ ಕಾಲೇಜ್ ಸೇರ್ಕೊಂಡೆ. ಆದರೆ ಸ್ಕೂಲಲ್ಲಿ ಇದ್ದಾಗ ಮೀಸೆನ ಚೆನ್ನಾಗಿ ಕೆರ್ಕೊಂಬಿಟ್ಟಿದ್ನ. ಕಾಲೇಜ್ ಸೇರಿದ್ಮೇಲೆ ಇಷ್ಟಿಷ್ಟು ದಪ್ಪ ಆಗಿದ್ವು ಮೀಸೆ. ನನ್ನ ನೋಡಿ ಎಲ್ಲ ಅಂಕಲ್ ಅಂಕಲ್ ಅಂತ ರೇಗ್ಸಕ್ಕೆ ಸ್ಟಾರ್ಟ್ ಮಾಡಿದ್ರು. ಕಾಲೇಜಿಗೆ ಬಿಟ್ಬಿಟ್ಟೆ. ಅದಾದಮೇಲೆ ಕೊರಿಯರ್ ಕಂಪ್ನಿಗೆ ಸೇರ್ಕೊಂಡೆ. ಅಲ್ಲಿ ಮ್ಯಾನೇಜರು ಅವ್ನು ಇದನ್ನ ಮಾಡು ಅಂದರೆ ನಾನು ಅದನ್ನು ಮಾಡ್ತಿದ್ದೆ, ಅವ್ನು ಅದನ್ನ ಮಾಡು ಅಂದರೆ ನಾನು ಇದನ್ನು ಮಾಡ್ತಿದ್ದೆ. ಅಲ್ಲೂ ಕೆಲಸ ಬಿಟ್ಟೆ. ಹಂಗೋ ಹಿಂಗೋ 30 ವರ್ಷ ಆಯಿತು. ಆಮೇಲೆ ಮದುವೆ ಮಾಡಿದ್ರು. ಮದುವೆ ಆಗಿ 3 ತಿಂಗಳಿಗೆ ಹೆಂಗಸರು. ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ. ಅಲ್ಲಿ ನೋಡಿದ್ರೆ ಏನು ಗೊತ್ತಾಗ್ತಿಲ್ಲ, ಒಂದು ಸ್ಕ್ಯಾನಿಂಗ್ ಮಾಡಿಸ್ಕೊಂಬನ್ನಿ ಅಂದರು. ಲ್ಯಾಬ್ಗೆ ಹೋಗಿ ಸ್ಕ್ಯಾನಿಂಗ್ ಮಾಡ್ಸೋಣ ಅಂತ ಹೋದರೆ ಅಲ್ಲಿ ನಿಮ್ಮ ಮಿಸ್ಸಸ್ಗೆ ಏನಾಗಿಲ್ಲಪ್ಪ, ನಿಮ್ಗೆ ಹೇಳಿರೋದು ಅಂದ್ಬಿಟ್ಟು ನನ್ನ ಸ್ಕ್ಯಾನಿಂಗ್ ಮಾಡ್ಸೋಕೆ ಕರ್ಕೊಂಡು ಹೋದ್ರು. ಈ ಹೊಟ್ಟೆ ನೋಡಿದ್ರು. ಸ್ಕ್ಯಾನಿಂಗ್ ರಿಪೋರ್ಟ್ ಏನಾಯಿತು? ಇಲ್ಲ, ಹೊಟ್ಟೆಲಿ ಏನೂ ಗೊತ್ತಾಗ್ತಾ ಇಲ್ಲ, ಬಟ್ ಮಗುದ ಒಂದು ಕಾಲು ಆಚೆ ನೇತಾಡ್ತಾ ಇದೆ ಅಂತ. ಕೈಯ ಕಚ್ಚಾಸುಡಾ ಬೋಸುಡಾ. ಹೆಸ್ರಲ್ಲಿ ಮಾತ್ರ ಇದೆ ಸಂತೋಷ, ಇನ್ನು ಜೀವನ ಎಲ್ಲ ವಿನಾಶ. ಅದಕ್ಕೆ ಸ್ವಾಮಿ, ನಿಮ್ಮ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ, ನನ್ನ ಜೀವನಕ್ಕೆ ನೀವೇ ಏನೋ ಒಂದು ಪರಿಹಾರ ಕೊಡ್ಬೇಕು ಸ್ವಾಮಿ. ಸ್ವಾಮಿ, ಏನು ಮಾಡ್ತಿದ್ರ ಇದೆಲ್ಲ ಯಾಕೆ? ನಿನ್ನಂಥ ಬಾಳನ್ಬೋಸೆ ನಾನು ಸ್ವಾಮೀಜಿ ಆಗಿದ್ದು, ಈಗ ನಿನ್ನ ಸರ್ದಿ, ಇನ್ನು ನೀನು ಸ್ವಾಮೀಜಿ. ಕಟ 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 ಕೈಯ ಕೈಯ ಕಚ್ಚ ಸುಡಾ ಬೋಸುಡಾ.
ಕೈ ಕೈಯ ಕಚ್ಚಾಸುಡಾ ಬಸುಡಾ, ತಲೆ ಕೆಟ್ಟ ಬಟ್ಟಯ ಬುಡ ತಬುಡ, ಗಡಬಾರಿ ಗಟ್ಟಿಗ ಮುಗುಡ.